ಪೂಜ್ಯ ಗುರುಗಳಿಗೆ ಪದಾರ್ಥ ನಮ್ಮ ಹಿರಿಯರು ಚಂದ ಕಂತ ನಾವು ಕರೀತಾ ಇರ್ಬೋದು ಅವಾರ್ ಕಾರ್ಡ್ ಆಗಲಿ ತಾವೆಲ್ಲರಿಗೂ ಮತ್ತೊಮ್ಮೆ ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸ್ತಾ ಕಳೆದ ನಾವು ಮೂವತ್ತು ವರ್ಷದಿಂದ ಹೋರಾಟ ಚಿಕ್ಕೋಡಿ ಜಿಲ್ಲಾ ಹೋರಾಟ ನಡೆದಿದ್ದೀವಿ ಮತ್ತು ಸರ್ಕಾರ ಯಾವ ಕಾರಣಕ್ಕೂ ಜಿಲ್ಲಾ ಮಾಡಕ್ಕೆ ಮುಂದಾಗವತ್ತು ಈಗ ಮತ್ತೆ ಈ ಚಳಗಾಲ ಅಡ್ಮಿಷನ್ ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಹೋರಾಟ ನಿಲ್ಲಿಸ್ಬೇಕು ಹೋರಾಟ ಮುಂದುವರಿಸಬೇಕು ಸರ್ಕಾರ ನಾವು ಮಾಡ್ತೀವಿ ಅಂತ ಯಾವತ್ತೂ ಹೇಳಿಲ್ಲ ಅವರು ಒಂದಷ್ಟು ಜನ ಒಮ್ಮೆ ಒಂದಷ್ಟು ಸರ್ತಿ ಚುನಾವಣೆ ಬಂದಾಗ ಮತ್ತೊಮ್ಮೆ ಕಾಟಾಚಾರಕ್ಕೆ ಹೇಳ್ತಾರ ಹೊರತಾಗಿ ಅಧಿಕೃತವಾಗಲಿ ಮನಸ್ಸಿಂದಾಗಲಿ ಮತ್ತೊಂದಾಗಲಿ ಅವ್ರದ್ದು ಮಾಡುವಂಥ ವಿಚಾರಗಳು ಭಾಳ ಕಡಿಮೆ ಅನ್ನಿಸ್ತಾವೆ ಆದರೂ ನಾವು ಹೋರಾಟ ನಿಲ್ಲಿಸಿಲ್ಲ ಈಗ ಪ್ರತಿ ವರ್ಷ ಚಳಿಗಾಲ ಬೀಚನ್ನು ಬಂದಾಗ ನಾವು ನಿರಂತರವಾಗಿ ಹತ್ತು ದಿವಸ ಕಾಲ ಹೋರಾಟ ಮಾಡ್ಕೊಂಡು ಬಂದ್ವಿ ಈಗ ಮತ್ತೆ ಚಳಿಗಾಲ ದಿವಸನ ಸ್ಟಾರ್ಟ್ ಆಗೋ ಸಂದರ್ಭ ಸಮಯ ಬಂದಿತ್ತು ಈಗ ಅದ ಈಗ ಸುದ್ದಿಗೋಷ್ಠಿ ಕೇಂದ್ರ ಬಿಂದಾಗ ಅಜ್ಜಗಳು ಏನು ಹೇಳ್ತಾರೋ ಅದನ್ನು ಸರ್ಕಾರಕ್ಕೆ ಅವರು ತಮ್ಗೆ ಮಾಹಿತಿ ಕೊಡ್ತಾರೋ ಮತ್ತೆ ಇನ್ನು ಹತ್ತು ದಿವಸ ಏನು ನಾವು ಹೋರಾಟ ಏನು ಮಾಡ್ತೇವೆ ಅದನ್ನು ಕೂಡ ಮಾಹಿತಿ ಕೊ ಅವರು ಕೊಡಬೇಕು ಅವರ ಸರ್ಕಾರಕ್ಕೊಂದು ಫಸ್ಟ್ ಒಂದು ನಿರ್ದೇಶನ ಒಂದು ಸಂದೇಶ ಒಂದು ಮಾಹಿತಿ ಕೂಡ ಆದಾಗ ಮಾಡಬೇಕಂತ ಅವರೆಲ್ಲ ಕೇಳ್ಕೊತೀನಿ ಸ್ವಾಗತ ಆತ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ಅವರು ಸ್ವತಃ ಎಲ್ಲ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಪದಾಧಿಕಾರಿಗಳಲ್ಲಿ ಸುದ್ದಿ ಮಾಧ್ಯಮದವರಲ್ಲಿ ಇದ್ದವರಲ್ಲಿ ಪತ್ರಕರ್ತರಲ್ಲಿ ಚೆರವು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂಥೇಳಿ ಅನೇಕ ಹಿರಿಯರು ಈ ಭಾಗದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರತಕ್ಕಂಥದ್ದು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಅನೇಕ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಲಕ್ಷ್ಮೀ ಅವರು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ ಇವತ್ತು ಬರ್ತಕ್ಕಂತಹ ಡಿಸೆಂಬರ್ ಎಂಟು ಏನು ಚೈಗಲ್ ಅಧಿವೇಶನ ಶುರುವಾಗ್ತದೆ ಅದರಲ್ಲಿ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಬೇಕು ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಲಿಲ್ಲ ಅಂತಂದರೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು ಪದಾಧಿಕಾರಿಗಳು ಮತ್ತೆ ಪ್ರತ್ಯೇಕ ಕಿತ್ತೂರು ಕರ್ನಾಟಕ ಬೇಕು ತಿಳ್ಕೊಂಡು ಹೋರಾಟ ಮಾಡ್ತಾರೆ ಇವತ್ತು ಅಖಂಡ ಕರ್ನಾಟಕ ಆಗೋ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು ಹೋರಾಟ ಮಾಡಿರ್ತಕ್ಕಂಥ ಇತಿಹಾಸ ಇದೆ ಅದು ಅಖಂಡ ಕರ್ನಾಟಕ ಇರಬೇಕು ಅಂತಕ್ಕಂಥ ಇಚ್ಛೆ ಎಲ್ಲರೂ ಇರುವುದರಿಂದ ನಮಗೆ ಬೇಕಾಗಿರ್ತಕ್ಕಂಥದ್ದು ಜಿಲ್ಲಾ ಚಿಕ್ಕೋಡಿ ಜಿಲ್ಲಾ ಬೇಕಾಗಿರ್ತಕ್ಕಂಥದ್ದು ಪ್ರತ್ಯೇಕ ಜಿಲ್ಲೆ ಪ್ರತ್ಯೇಕ ರಾಜ್ಯ ಇಲ್ಲ ಕಡೆ ಬೇಕಾಗಿರ್ತಕ್ಕಂಥ ಚಿಕ್ಕೋಡಿ ಜಿಲ್ಲೆ ಬೇಕಾಗಿರ್ತಕ್ಕಂಥದ್ದು ಅದು ಮಾಡಿಲ್ಲ ಅಂತಂದರೆ ನಾವು ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ತಿಳ್ಕೊಂಡು ಮತ್ತೆ ಈ ಹೋರಾಟಗಾರರು ಹೋರಾಟ ಮಾಡ್ತಕ್ಕಂಥ ಬರ್ತದೆ ಬರುತ್ತದೆ ಅದೃಷ್ಟಿಯಲ್ಲಿ ಸರ್ಕಾರ ಬ ಬರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಈ ಒಂದು ಚಿಕ್ಕೋಡಿನ ಜಿಲ್ಲೆ ವರ್ಷ ಮಾಡಬೇಕು ಅಂತ ತಿಳ್ಕೊಂಡು ನಾವು ಒತ್ತಾಯ ಇದ್ದೇವೆ ಇವತ್ತು ಚಿಕ್ಕೋಡಿ ಜಿಲ್ಲೆಗಾಗಿ ಅನೇಕ ಹಿರಿಯರು ಹೋರಾಟ ಮಾಡಿ ಅವರು ನಮ್ಮ ಜಿಲ್ಲೆಗೆ ಬಿ ಆರ್ ಸಂಗಾಪುರ ಇರ್ಬೋದು ಚಿಂಚ್ರೀಗಳಿರ್ಬೋದು ಇನ್ನೂ ಅನೇಕ ಜನ ಸಖ್ಯಗಳು ಇವರೆಲ್ಲ ಹೋರಾಟ ಮಾಡಿ ಅವರು ನಮ್ಮ ಕಣ್ಮುಂದಿಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಈಗ ಆಗಬೇಕು ಯಾಕಂದರೆ ಕೇಂದ್ರ ಸರ್ಕಾರ ಕೂಡ ಈಗಾಗಲೇ ಅವರು ಕೂಡ ಹೇಳಿಬಿಟ್ಟದ ಏನೇನು ವಿಭಾಗ ನೀವು ಜಿಲ್ಲೆಗಳು ಮಾಡಬೇಕೈತಿ ಮಾಡಿಬಿಟ್ರೆ ಅಂತಕ್ಕಂಥ ಗೊ ಒಂದು ರಾಜ್ಯ ಸರ್ಕಾರಕ್ಕೆ ಅವರು ಕೊಟ್ಟಿದ್ದಾರೆ ಅದನ್ನು ತೆಗೆಟಿಕೊಂಡು ಮುಖ್ಯಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಚಿಕ್ಕೋಡಿಯನ್ನು ಜಿಲ್ಲೆಯನ್ನು ಘೋಷಣೆ ಮಾಡಿದರೆ ನಮ್ಮ ಭಾಗದ ಅನೇಕ ರೈತರಿಗೆ ಜನರಿಗೆ ಉಪಯೋಗ ಆಗ್ತದೆ ಈಗಾಗಲೇ ಪತ್ನಿಯಿಂದ ಕೆಲಸಂಗದಿಂದ ಬೆಳಗಾವಿಗೆ ಹೋಗಿ ಬರ್ತಕ್ಕಂತಹ ಜನರಿಗೆ ಬಹಳಷ್ಟು ಬದಲಾಗಿರ್ತಕ್ಕಂಥದ್ದು ಆ ನಿಟ್ಟಿನೊಳಗೆ ಇವತ್ತು ನಾಳೆ ಬರ್ತಕ್ಕ ದೇಶದಲ್ಲಿ ನಿಪಾಣಿಯ ಶಾಸಕರು ಕೆ ಎಸ್ ನಮ್ಮ ಚಿಕ್ಕೋಡಿಯ ಶಾಸಕರು ಕಾಗವಾಡ್ ಅಥಣಿ ಮತ್ತು ಈ ರಾಯಭಾಗದ ಶಾಸಕರು ಅಲ್ಲಿ ಒತ್ತಾಯ ಮಾಡುವ ಮೂಲಕವಾಗಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಿಸಬೇಕು ಅಂತ ಮಾತನ್ನು ಇಲ್ಲಿಂದ ಹೇಳ್ತಾ ಚಿಕ್ಕೋಡು ಜಿಲ್ಲೆ ಘೋಷಣೆ ಆಗ್ತದೆ ಅಂತಕ್ಕಂತಹ ಸಂಪೂರ್ಣ ವಿಶ್ವಾಸ ಕೂಡ ನಮಗದೆ ಆದರೆ ಅದನ್ನು ಘೋಷಣೆ ಮಾಡಲಿಲ್ಲ ಅಂತಂದರೆ ಮತ್ತು ಅನೇಕ ಪ್ರತಿಭಟನೆಗಳು ಶುರುವಾಗ್ತವೆ ಆದರೂ ಕೂಡ ಡಿಸೆಂಬರ್ ಎಂಟರಿಂದ ಇಪ್ಪತ್ತಾರೀಕವರೆಗೆ ಪ್ರತಿ ವರ್ಷ ಏನು ನಾವು ಅಧಿವೇಶನದಾಗಿ ಇಲ್ಲಿ ಪ್ರತಿಭಟನೆ ಮಾಡ್ತೀವಿ ದೇಶದ ವ್ಯಾಪಿಸ ಮುಂದೆ ಆ ಪ್ರತಿಭಟನೆ ಮತ್ತೆ ಈ ವರ್ಷ ಕೂಡ ನಡೀತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಈ ಒಂದು ಚಿಕ್ಕೋಡ್ ಜಿಲ್ಲೆಯ ಅಭಿವೃದ್ಧಿಗೋಸ್ಕರವಾಗಿ ನೀವೇನು ಪ್ರತ್ಯೇಕ ಮಾಧ್ಯಮದವರು ಸುದ್ದಿ ಮಾಧ್ಯಮದವರು ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದರೆ ನೀವು ಕೂಡ ಸಲ್ಲಿಸಿ ಎರಡು ಮಾತಿಗಳನ್ನು ಕೊಡ್ತಾ ಇದ್ದಾರೆ ಅಭಿವೃದ್ಧಿಗಳಿಗೆ ಭೇಟಿಯ ಸಲುವಾಗಿ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಮತ್ತು ನಮ್ಮ ಭಾಗದ ಕೆಲವು ಸ್ವಾಮೀಜಿಯವರನ್ನು ಕಳೆದುಕೊಂಡು ಹೋಗಿ ಭೇಟಿಯಾಗುವ ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ ಮುಂಬರು ದಿನದಲ್ಲಿ ನಾವು ಎಲ್ಲ ಸ್ವಾಮೀಜಿಯವರು ಮಾತಾಡಿ ಒಂದು ಈ ಜಿಲ್ಲಾ ಹೋರಾಟ ಸಮಿತಿಯವರು ಮುಖ್ಯಮಂತ್ರಿಗಳ ನಿಯೋಗವನ್ನು ತೆಗೆದು ಹೋಗುವಂಥ ಒಂದು ವಿಚಾರವನ್ನು ಕೂಡ ನಾವು ಮಾಡ್ತೀವಿ ಈಗ 25 30 ವರ್ಷದಿಂದ ಎಲ್ಲರೂ ಬಾಯ್ಕಟ್ ಆಗಿದೆ ನಾವು ಕಡಗೋ ಯಾಕ ಕಡಗೋ ನೀವು ಏನು ಬರಿಬೇಕು ಎಲ್ಲ ಬಾಯ್ಕಟ್ ಆಗ್ತೀತು ಕೂಲ್ ನಾವೆತ್ತ ಹೋರಾಟ ಮಾಡಿದ್ವಿ ಅದಕ್ಕಿಂತ ಡಬಲ್ ತಿಬಲ್ ನೀವು ಎಲ್ಲ ಸರ್ಕಾರ ಕೊಟ್ಟಿದಿರಿ ಆಕತ್ತೆ ಪಬ್ಲಿಕ್ ಏಳ ಎಲ್ಲಾ ಪ್ರಕಟ ಅದು ಮಾಧ್ಯಮದಾಗೆ ಬಂದು ಆ ಸರ್ಕಾರಕ್ಕೆ ತಯಾರಿಲ್ಲ ಅಲ್ಲ ಅಂದ್ರೆ ನಮ್ಮ ಉಪಸ್ಥಿತಿಯೊಳಗೂ सुद्धा ಪತ್ರಿಕಾದವರು ಎಲ್ಲ ಕಡೆ ಪ್ರಶ್ನೆಗಳೂ सुद्धा ಮಾಡಿದ್ದಾರೆ ರಾಜಕಾರಣಿಗಳ ಅವರು ಕೆಲವೊಂದು ಸಾಯಂಗೆ ಸೀಟಿಂಗ್ ಬಂದಿದarlar ಅದನ್ನೆಲ್ಲ ನೀವು ಪತ್ರಿಕಾ ಸಹನ್ ಮಾಡ್ಕೊಂಡು ಸುದ್ದ ಇನ್ನೂ ಜಿಲ್ಲಾ ಆಗಲಿ ಅಂತೇಳಿ ನಮಗೆಲ್ಲ ಬೆಂಬಲ ಅದಕ್ಕೆ ಎಲ್ಲರಿಗೂ ಅಭಿನಂದನೆ ಹೇಳ್ತೀವಿ ಮತ್ತು ಬಹುತೇಕ ಅನಿಸ್ತೈತಿ ಡಿಸೆಂಬರ್ ಒಳಗೆ ಅಂತ ಜಿಲ್ಲಾ ಮಾಡ್ಬೇಕಾದ್ರೆ ಸ ಕೇಂದ್ರದ ಆದೇಶದ ಕಾರಣ ಮೂವತ್ತೊಂದು ಒಳಗೆ ಅವ್ರು ಮಾಡ್ತಾರು ವಿಶ್ವಾಸ ಇಟ್ಟಿದ್ದೆವು ಭರೋಸೆ ಭರೋಸ ಹಚ್ಚಿದ್ದೆವು ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ಎರಡು ಮೂರು ಅಂತೂ ಮತ್ತೆ ನೆನಗುರ್ಲಿ ಬಿದ್ದೈತಿ ಇಪ್ಪತ್ತೈದು ವರ್ಷ ಬಿದ್ದೈತಿ ಮುಂದೆ ಬರೋ ದಿವಸದಾಗ ఉత్తర కర్ణాటక ప్రత్యేక రాజ్య కూడ్రీ కితూ కర్ణాటక రాజ్య కూడ్రీ అంతే ఈగ హోరట మారు అవును సుద్ధ నమ్మ సంపర్కారీ మెంబల్ కొడ్రీ నమ్ము ఉత్తర కర్ణ ప్రత్యేక బిడు కల జిల్లా డిక్లేర్ ఆతీ అలా అభివృద్ధి సుధాకారుల అూడ్స భాళ తొంద భాళ జన త్యాగ బలిదా మాది ఒక్కూట రాజ్య అది కర్ణాటక అఖండ కర్ణాటక మారు నమ్ ఒడిబాదు ఒడి బెక్క విదేశాల్లో ಆದರೆ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಆಯುಷ್ಯ ಆಯುಷ್ ರೀ ಆಯುಷ್ಯದಾಗ ಬರೀ ಓಡಾಟ ಮಾಡೋದಾದ್ರು ಯಾವುದೇ ಸಾಧನೆ ಆಗಾಗ್ತಾಯಿರಲ್ಲ ಇರಲಿಲ್ಲ ಇದ್ದಿದ್ರು ಎಲ್ಲ ಅದಕ್ಕೆ ಈ ಸಲ ಲಾಸ್ಟ್ ಚಾನ್ಸ್ ಇಟ್ಟು ನೋಡಿ ಮಾಡ್ತಾರೋ ಇಲ್ಲ ನೋಡ್ತೀವಿ ಆಗೊಂದು ರೀತಿ ಈ ಅಧಿವೇಶನದಾಗ ಆಗಲಿಲ್ಲ ಮುಂದಿನ ಕ್ರಮ ತೊಗೊಳಿ ನಿಮ್ಮೆಲ್ಲ ಮಾರ್ಗದರ್ಶನದೊಳಗೆ ಮುಂದಿನ ಕ್ರಮ ತಗೊತೀವಿ ನೀವು ಇದೇ ಪ್ರಕಾರ ನಮ್ಗೆ ಸರ್ಕಾರ ಕೊಡ್ತಾ ಇರ್ತೀವಿ ನಂಬಿದ್ದೀವಿ ಅದಕ್ಕೆ ಎಲ್ಲರಿಗೂ ಸ್ವಾಗತ ಇರಿ ಹೇಳುವ ಮುಗಿಸ್ತೇನೆ ಜೈನ್ ಜೈ